ಸರ್ಕಾರದ ಅನುದಾನ ಸರಿಯಾಗಿ ಬಳಕೆ ಮಾಡಿಕೊಂಡು ಅಭಿವೃದ್ಧಿಪಡಿಸುವ ಇಚ್ಛಾಶಕ್ತಿ ಇದ್ದರೆ ಏನೆಲ್ಲ ಅಭಿವೃದ್ಧಿಪಡಿಸಿ ಜನತೆಗೆ ಅನುಕೂಲ ಮಾಡಬಹುದು. ಇಂಥ ಕೆಲಸವನ್ನು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಕೋಟೆಕಲ್ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಕೋಟೆಕಲ್ ಗ್ರಾಮದಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಡಿಜಿಟಲ್ ಗ್ರಂಥಾಲಯ ಮಾಡಿ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಥಳೀಯರಿಗೆ ಅನುಕೂಲ ಮಾಡಿದ್ದಾರೆ. ಆರ್ತಿ ಕ್ಷತ್ರಿ ಎಂಬುವ ಪಿ ಡಿ ಒ ಅವರು ಏನಾದರೂ ಬದಲಾವಣೆ ತರಬೇಕು ಎಂಬುವ ದೃಷ್ಟಿಯ ಕೋನ ಇಟ್ಟುಕೊಂಡು ಹಳೆಯ ಇದ್ದ ಕಟ್ಟಡಕ್ಕೆ ಹೊಸ ಸ್ವರೂಪ ನೀಡಿದ್ದಾರೆ. ಸೋರುತ್ತಿರುವ ಈ ಕಟ್ಟಡಕ್ಕೆ ಭದ್ರತೆ ಮಾಡಿ ಸುಣ್ಣ ಬಣ್ಣ ಜೊತೆಗೆ ಕಲಾತ್ಮಕವಾದ ಚಿತ್ರಕಲೆ, ಪುಸ್ತಕ ಓದುವುದಕ್ಕೆ ಬಳಕೆ ಆಗುವಂಥ ಗೋಡೆ ಬರಹ ನಿರ್ಮಿಸಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ವಿವಿಧ ಪುಸ್ತಕಗಳು ಹಾಗೂ ಪ್ರತ್ಯೇಕ ಕೊಠಡಿ ನಿರ್ಮಿಸಿದ್ದಾರೆ. ಮಹಿಳೆಯರಿಗೆ, ಅಂಗಚೇತನರಿಗೆ ಪ್ರತ್ಯೇಕ ಕೊಠಡಿ ವ್ಯವಸ್ಥೆ ಸಹ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಂದಿಗೆ, ಸದಸ್ಯರೊಂದಿಗೆ ಚರ್ಚೆ ಮಾಡಿ ಪಂಚಾಯತ್ ಇಂದ ಬರುವ ಕರಗಳನ್ನು ವಸೂಲಿ ಮಾಡಿ ಬಂದ ಹಣದಿಂದ ಹಾಗೂ ಇಂಥ ಇತರ ಹಣಕಾಸಿನ ಯೋಜನೆಯಿಂದಾಗಿ ಹೀಗೆ ಸುಸಜ್ಜಿತವಾದಂಥ ಡಿಜಿಟಲ್ ಗ್ರಂಥಾಲಯ ನಿರ್ಮಿಸಿದ್ದಾರೆ. ಗ್ರಾಮದ ಜನತೆ ಅನುಕೂಲಕ್ಕಾಗಿ ನಿರ್ಮಿಸಿದ್ದು ಸಾಕಷ್ಟು ಉಪಯೋಗ ಆಗುತ್ತಿರುವುದು ಸಂತಸ ವ್ಯಕ್ತಪಡಿಸಿದ್ದಾರೆ ಪಿ ಡಿ ಒ ಆರ್ತಿ ಕ್ಷತ್ರಿ.
ಮೊದಲನೇದಾಗಿ ನಾವು ಇದು ಆ, ಕ- ಹಳೆ ಕಟ್ಟಡ ಹಳೆ ಕಟ್ಟಡ ಅಂದ್ರೆ ಮೇಲೆ ಸ್- ಸೋರ್ತಾ ಇತ್ತು. ಇದಕ್ಕೆ ಮೇಲ್ಗಡೆ ತ- ಹೊಸ ತಗಡಗಳನ್ನ ಹಾಕಿಸಿ, ಪಿ ಒ ಪಿ ಮಾಡಿಸಿ, ಪೇಂಟಿಂಗ್ ಮಾಡಿಸಿ, ಆ, ಆಮೇಲೆ ಹೊಸ ಆ, ಪ್ಯಾ- ಹೊಸ ಆ, ಥರ ಥರ ಚಿತ್ರಗಳನ್ನು ಬಿಡಿಸಿ, ಪುಸ್ತಕಗಳನ್ನು ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿನ ಪುಸ್ತಕಗಳನ್ನು ಕೊಡಿಸಿ, ಮಕ್ಕಳಿಗೆ ಎರಡು ಕಂಪ್ಯೂಟರ್ ಕೊಡಿಸಿ, ಎರಡು ಟ್ಯಾಬುಗಳನ್ನು ಕೊಡಿಸಿ ಗ್ರಂಥಾಲಯವನ್ನಾಗಿ ಮಾಡಲಾಯಿತು. ಆ, ಇದು ವಿಶೇಷತೆ ಏನಂತಂದ್ರೆ ಇಲ್ಲಿ ಮಕ್ಕಳಿಗೆ ಸಪ್ರೇಟ್ ಒಂದು ಕೊಠಡಿಯನ್ನ ಮಾಡಲಾಗಿದೆ, ಮಹಿಳೆಯರಿಗಾಗಿನ ಒಂದು ಕೊಠಡಿಯನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಪಬ್ಲಿಕ್ ಅಂದ್ರೆ ಹಿರಿಯರಿಗೆ, ಹಿರಿಯ ನಾಗರಿಕರಿಗೆ ಆ, ಒಂದು ಹಾಲ್ ತರ ಮಾಡಿ ಅವರಿಗೆ ಸಪ್ರೇಟ್ ಓದಾಕ ಅನುಕೂಲವನ್ನು ಮಾಡಿಕೊಟ್ಟಿದೆ. ಆ, ಈ ರೀತಿಯಾಗಿ ನಾವು ಒಟ್ಟು ಟೋಟಲ್ ಹದಿನೈದನೇ ಹಣಕಾಸದಿಂದ ಮೂರು ಲಕ್ಷ ರೂಪಾಯಿಗಳನ್ನ ಈ ಫರ್ನಿಚರಿಗಾಗಿ ಇಟ್ಕೊಂಡಿದ್ವಿ. ಉಳಿದಂಥ ಅಮೌಂಟನ್ನು ನಾವು ವರ್ಗ ಒಂದರಲ್ಲಿ ಅಂದ್ರೆ ನಮಗೆ ಪ ಪಂಚಾಯತಿ ವಸೂಲಿ ವಸೂಲಿ ಹಣದಲ್ಲಿ ನಾವು ಪೇಂಟಿಂಗ್ ಆಗಲಿ, ಪುಸ್ತಕ ಆಗಲಿ, ಈ ಬುಕ್ ಸ್ಟ್ಯಾಂಡ್ ಆಗಲಿ, ಇನ್ನಿತರೆ ಖರ್ಚುಗಳನ್ನು ನಾವು ನಮ್ಮ ಸ್ವಂತ ಅನುದಾನದಿಂದ ನಮ್ಮ ಖರ್ಚುಗಳನ್ನು ಮಾಡಲಾಗಿದೆ. ಈ ರೀತಿಯಾಗಿ ಈ ಗ್ರಂಥಾಲಯನ ಮಾಡಿದ್ದಕ್ಕಾಗಿ ಇಲ್ಲಿ ಮಕ್ಕಳು ಎಲ್ಲರೂ ಬಂದು ಓದ್ತಾರ. ಪಕ್ಕದ ಸಿಟಿ ಆದಂಥ ಗುಳೇದಗುಡ್ಡದಿಂದ ಸಹಿತ ಹೆಣ್ಣು ಮಕ್ಕಳು ಬಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಓದಾಕತ್ತಾರ. ನಾನು ಈ ಗ್ರಂಥಾಲಯ ಮಾಡಿದ್ದಕ್ಕೆ ನನಗೆ ಫುಲ್ ಖುಷಿ ಆಗೈತೆ. ಯಾಕಂದ್ರೆ ಅವರು ಈ ಗ್ರಂಥಾಲಯ ಮಾಡಿದ್ದಕ್ಕೆ ಅದನ್ನ ಸದುಪಯೋಗ ಪಡಿಸ್ಕೊಳಕತ್ತಾರ. ಇದರಿಂದ ನನಗೆ ತುಂಬಾ ಸಂತೋಷವಾಗತ್ತೆ. ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಹೇಳಿ ಖುಷಿಯನ್ನ ಪಡ್ತಾ ಇದ್ದೀನಿ ನಾನು.
ಪದವಿ ಮುಗಿಸಿ I A S, K A S ಸೇರಿದಂತೆ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಓದಲು ವಿದ್ಯಾರ್ಥಿನಿಯರು, ಯುವಕರು ಬರುತ್ತಾರೆ. ದಿನಪತ್ರಿಕೆ ಸೇರಿದಂತೆ ಇತರ ಪುಸ್ತಕ ಓದಲು ಸಹ ಮಹಿಳೆಯರು, ಪುರುಷರು ಹಾಗೂ ಯುವಕರು ಆಗಮಿಸುತ್ತಾರೆ. ಸಾಹಿತ್ಯ, ಕಲೆ, ಕ್ರೀಡೆ, ಧಾರಾವಾಹಿ ಸೇರಿದಂತೆ ಇತರ ಮಹಾನ್ ವ್ಯಕ್ತಿಗಳ ಚರಿತ್ರೆಯ ಪುಸ್ತಕಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಆನ್ಲೈನ್ ಮೂಲಕ ಮಾಹಿತಿ ಸಹ ತಿಳಿದುಕೊಳ್ಳುವ ಕಂಪ್ಯೂಟರ್ ವಿಭಾಗ ಮಾಡಲಾಗಿದ್ದು, ಇಂಟರ್ನೆಟ್ ಮೂಲಕ ಮಾಹಿತಿ ಸಹ ಪಡೆದುಕೊಳ್ಳಬಹುದು. ಇದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ವಿದ್ಯಾರ್ಥಿನಿ ತನ್ನ ಅಭಿಪ್ರಾಯ ಹೀಗೆ ವ್ಯಕ್ತಪಡಿಸಿದ್ದಾಳೆ.
ನನ್ನ ಹೆಸರು ಭೀಮಾ ಮಾದರ್ ಅಂತಂದ್ರಿ. ನಾವು ಇದೇ ಊರವ್ರಿ. ಡೈಲಿ ಬೆಳಗ್ಗೆ ಈಗ ಒಂದು ಮಂತ್ ಆತ್ರಿ ನಾವು ಇಲ್ಲಿ ಓದಾಕೆ ಬರಾಕತ್ತ. ಡೈಲಿ ಒಂಬತ್ತು ಗಂಟೆಗೆ ಬರ್ತೀವಿ ರೀ ಬೆಳಗ್ಗೆ. ನಾ ನನ್ನ ಫ್ರೆಂಡ್ನು ಬರ್ತಾಳೆ ರೀ, ಆಕೆ ಇವತ್ತು ಬಂದಿಲ್ಲ. ಮತ್ತು ಒಂಬತ್ತು ಗಂಟೆಗೆ ಬಂದು ಆರು ಗಂಟೆಗೆ ಹೋಗ್ತೀವಿ ರೀ. ಎಲ್ಲ ಇದು ಲೈಬ್ರರಿ ಆಗಿದ್ದರಿಂದ ನಮಗೆ ಭಾಳ ಅನುಕೂಲ ಆಗೈತೆ ರೀ. ಮನ್ಯಾಗ ಓದಾಕ ಅಸ್ತವ್ಯಸ್ತ ಅನಿಸ್ತಿತ್ತು, ಭಾಳ ಡಿಸ್ಟರ್ಬೆನ್ಸ್ ಎಲ್ಲ ಆಗ್ತಿತ್ತು. ಇದು ಇದನ್ನು ಮಾಡಿಸ್ದಲ್ಲೇ ನಮಗೆ ಭಾಳ ಯೂಸ್ ಆಗೈತಿ. ಮತ್ತು ಮೇಡಮರು ಚಲೋ ಅದಾರ. ಕಾಂಪಿಟೇಟಿವ್ ಬುಕ್ಸ್ ಯಾವಾರ ಬೇಕಂದ್ರೆ ಇನ್ನೂ ತರಿಸ್ಕೊಡ್ತೀನಿ ಕೇಳಿರಿ ಅಂತಾರೆ. ಸಾಕಷ್ಟು ಬುಕ್ಸ್ ತಂದಿಟ್ಟಾರ ನಮ್ಗೆ ಓದಾಕಂತಂದು. ಮತ್ತು ಡೈಲಿ ನ್ಯೂಸ್ ಪೇಪರ್ ಎಲ್ಲ ಥರ ಎಲ್ಲ ಥರ ನ್ಯೂಸ್ ಪೇಪರ್ನೂ ತರಿಸಿ ಇಡ್ತಾರೆ. ಮತ್ತು ಕಂಪ್ಯೂಟ್ರ್ ಅವನ್ನೆಲ್ಲ ಅದಕ್ಕೆ ವೈಫೈ ಕನೆಕ್ಟ್ ಮಾಡಿ ಇಂಟರ್ನೆಟ್ ಸೌಲಭ್ಯನೂ ಇಟ್ಟಾರ. ನಮ್ಗೆ ಅದ್ರೊಳಗೆ ಟೆಸ್ಟ್ ಅಟೆಂಡ್ ಮಾಡೋಕ್ಕಾಗಲಿ, ಮತ್ತು ನಮ್ಗೆ ಏನರ ಇಂಟರ್ನೆಟ್ ಒಳಗೆ ಏನರ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದ್ರೆ ನಾವು ಈಸಿಯಾಗಿ ಅಲ್ಲಿ ಹೋಗಿ ನೋಡಿ ನೋಡ್ಕೊಂಡು ಅದನ್ನು ಕ್ಲಿಯರ್ ಮಾಡ್ಕೋತೀವಿ. ಮತ್ತು ಮೇಡಮರಿಗೆ ಭಾಳ ಭಾಳ thanks ಹೇಳ್ತೀನಿ ನಾ ಇದ್ರ ಬಗ್ಗೆ.
ಈ ಗ್ರಂಥಾಲಯದಲ್ಲಿ ಮಹಿಳೆಯರಿಗಾಗಿ ಪ್ರತ್ಯೇಕ ಕೊಠಡಿ ನಿರ್ಮಾಣ ಮಾಡಿ ಕಾದಂಬರಿ, ಧಾರಾವಾಹಿ ಸೇರಿದಂತೆ ಮಕ್ಕಳ ಕತೆಗಳ ಪುಸ್ತಕ ಇಡಲಾಗಿದೆ. ಇದರಿಂದ ಮಹಿಳೆಯರಿಗೂ ಸಹ ಓದುವ ಆಸಕ್ತಿ ಬೆಳೆಸಲಾಗುತ್ತದೆ. ಅಧಿಕಾರಿಗಳು ಮನಸ್ಸು ಮಾಡಿದರೆ ಎಂಥ ಕಠಿಣ ಕೆಲಸವೂ ಸರಳವಾಗಿ ಮಾಡಿ ಗ್ರಾಮಕ್ಕೆ ಅಭಿವೃದ್ಧಿಪಡಿಸಬಹುದು. ಕೋಟೆಕಲ್ ಗ್ರಾಮದಲ್ಲಿ ಪಿ ಡಿ ಒ ಅಭಿವೃದ್ಧಿಪಡಿಸುವ ಮೂಲಕ ಇತರ ಅಧಿಕಾರಿಗಳಿಗೆ ಮಾದರಿಯಾಗಿದ್ದಾರೆ.